ನೌಕರರ ಸಂಘದ ಅಧ್ಯಕ್ಷರಾಗಿ ಡಾಕ್ಟರ್ ಮುನಿರೆಡ್ಡಿ ಆಯ್ಕೆ. ಅಧ್ಯಕ್ಷರ ಸ್ಥಾನಕ್ಕೆ ನಡೆದ ಶಾಂತಿಯುತ ಚುನಾವಣೆ 10 ಮತಗಳು ಪಡೆದು ಅಧ್ಯಕ್ಷರಾದ ಮುನಿರೆಡ್ಡಿ. chintamani ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಬಿ ಜನಾರ್ದನ್ ರೆಡ್ಡಿರವರು ಇತ್ತೀಚೆಗೆ ನಿವೃತ್ತಿ ಹೊಂದಿದ್ದು, ಅಧ್ಯಕ್ಷರ ಸ್ಥಾನ ಖಾಲಿ ಇರುವ ಕಾರಣ ಇಂದು ಶಾಂತಿಯುತ ಮತದಾನ ನಡೆಯಿತು. ಅಧ್ಯಕ್ಷರ ಸ್ಥಾನಕ್ಕೆ ಡಾಕ್ಟರ್ ಮುನಿರೆಡ್ಡಿ ಮತ್ತು ಶಿವರಾಜ್ರವರು ನಾಮಪತ್ರ ಸಲ್ಲಿಸಿದ್ದು, ಅಂತಿಮವಾಗಿ 10 ಮತಗಳು ಡಾಕ್ಟರ್ ಮುನಿರೆಡ್ಡಿರವರು ಪಡೆಯುವುದರ ಮೂಲಕ ಅಧ್ಯಕ್ಷರಾಗಿ ಆಯ್ಕೆಗೊಂಡರು. ಶಿವರಾಜ್ 6 ಮತಗಳನ್ನು ಪಡೆದು ಪರಾಭವಗೊಂಡರು. ನೂತನ ಅಧ್ಯಕ್ಷ ಮುನಿರೆಡ್ಡಿ ಮಾತನಾಡಿ, ಮುಂದಿನ ದಿನಗಳಲ್ಲಿ ತಾಲೂಕಿನ ಎಲ್ಲ ಸರ್ಕಾರಿ ನೌಕರರ ಸಹಕಾರದೊಂದಿಗೆ ಸರ್ಕಾರಿ ನೌಕರರ ಆಶೋತ್ತರಗಳಿಗೆ ಸ್ಪಂದಿಸಿ ಸಂಘದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಗಳಿಸಕ್ಕೆ ಸಹಕರಿಸಿದಂತಹ ನಮ್ಮ ನಿರ್ದೇಶಕರಿಗೆ ಮೊದಲು ಧನ್ಯವಾದಗಳನ್ನ ಸಲ್ಲಿಸ್ತಾ, ಈ ಜಯವನ್ನು ಸಾಧಿಸಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ MC Sudhakar ಅವರಿಗೆ ಈ ದಿನ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಯಾಕೆಂದರೆ ನಮ್ಮ ಈ ನೌಕರರ ಬಗ್ಗೆ ಅತ್ಯಂತ ಪ್ರೀತಿ ವಿಶ್ವಾಸವನ್ನು ಇಟ್ಟು ನೌಕರರ ಬಗ್ಗೆ ಅತ್ಯಂತ ವಿಶ್ವಾಸದಿಂದ ಅವರನ್ನು ನಡೆಸ್ಕೊಳ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಲಿಕ್ಕೆ ಸಹಕರಿಸಿದಂತಹ ಎಲ್ಲ ಮುಖಂಡರಿಗೂ, chintamaniಯ ಪ್ರಮುಖವಾದಂತಹ ನಾಗರಿಕರು ಸಹ ಇದರಲ್ಲಿ ಭಾಗಿಯಾಗಿ ಒಬ್ಬ ಉತ್ತಮ ವ್ಯಕ್ತಿಯನ್ನು ಆಯ್ಕೆ ಮಾಡೋಣ ಅಂತೇಳಿ ಎಲ್ಲರೂ ಸಹ ತಾವೆಲ್ಲರೂ ಸಹ ಭಾಗಿಯಾಗಿದ್ದೀರಾ. ನಿಮಗೂ ಸಹ ಧನ್ಯವಾದಗಳನ್ನು ಸಲ್ಲಿಸ್ತಾ, ಚುನಾವಣೆಯಲ್ಲಿ ಸೋಲು ಗೆಲುವು ಸಹಜ. ಸೋತಿರ್ತಕ್ಕಂಥವರನ್ನ ಅವರನ್ನು ಸಹ ಒಮ್ಮತದಿಂದ ತಗೊಂಡು ಎಲ್ಲ ನಿರ್ದೇಶಕರ ಹೃದಯದಲ್ಲಿ ಪ್ರೀತಿಯನ್ನ ಗಳಿಸಲಿಕ್ಕೆ ಶ್ರಮಿಸ್ತೀನಿ. ಮತ್ತೆ chintamani ತಾಲೂಕಿನ ಎಲ್ಲ ನೌಕರರ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ನಮ್ಮ ನಿರ್ದೇಶಕರೊಟ್ಟಿಗೆ ಧ್ವನಿಯನ್ನು ಎತ್ತಕ್ಕಂಥ ಕೆಲಸವನ್ನ ಸಮಸ್ಯೆಗಳಿಗೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಭರವಸೆ ಕೊಡ್ತಿದ್ದೀನಿ.
ಈಗಾಗಲೇ ನಾನು 10 ವರ್ಷಗಳ ಹಿಂದೆಯೇ ಅಧ್ಯಕ್ಷ ಆಗಬೇಕಾಗಿತ್ತು. ಕೇವಲ ಒಂದು ಹಂತದ ಒಂದು ಮತದಿಂದ ನಾನು ಸೋತೆ 10 ವರ್ಷಗಳ ಹಿಂದ್ಗಡೆ. ಹೀಗಾಗಿ 2 ವರ್ಷಗಳ ನಂತರ, 2 ಅವಧಿಗಳ ನಂತರ ಈಗ ಅತ್ಯಧಿಕ ಮತಗಳಿಂದ ಗೆಲುವನ್ನು ತಂದುಕೊಟ್ಟಿದ್ದೀರಾ. ನಿಮ್ಮೆಲ್ಲ ನಿರ್ದೇಶಕರಿಗೆ ಮತ್ತೊಮ್ಮೆ ವಂದಿಸ್ತಾ, ನಾವೆಲ್ಲರೂ ಸಹ ಒಮ್ಮತದಿಂದ ನೌಕರರ ಏಳಿಗೆಗೆ, ನೌಕರರ ಸಮಸ್ಯೆಗಳಿಗೆ ತಾವು ಸ್ಪಂದಿಸ್ತಾ, ನೌಕರ ಸಂಘದ ಬಗ್ಗೆ ಚಿಂತಾಮಣಿಯಲ್ಲಿ ಒಳ್ಳೆಯ ಪ್ರೀತಿ ವಿಶ್ವಾಸ ಮೂಡುವ ರೀತಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ. ನಿಮ್ಮ ಜೊತೆಗೆ ನಾನು ಇರ್ತೀನಿ, ನೀವು ಸಹ ನಮ್ಮೊಟ್ಟಿಗೆ ಇರಿ. ಎಲ್ಲರೂ ಸಹ ಜೊತೆಗೆ ನೌಕರರ ಸಮಸ್ಯೆಗಳ ಸ್ಪಂದಿಸ್ತಾ ಚಿಂತಾಮಣಿಯ ನೌಕರ ಸಂಘವನ್ನ, ಮಾದರಿ ನೌಕರ ಸಂಘವನ್ನ ಮಾಡಲಿಕ್ಕೆ ತಾವೆಲ್ಲರೂ ಸಹ ಶ್ರಮಿಸೋಣ ಅಂತ ಹೇಳ್ತಾ, ಇದರಲ್ಲಿ ನಮಗೆ ಶ್ರಮಿಸಿರ್ತಕ್ಕಂತಹ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಜಿಲ್ಲಾ ಕಾರ್ಯದರ್ಶಿ ಅಶೋಕ್ ಸರ್ ಇರ್ಬೋದು, ಗಂಗ್ಲಪ್ಪ ಸರ್ ಇರ್ಬೋದು, ರಮಣಪ್ಪ ಇರ್ಬೋದು, ಇನ್ನೂ ಹೆಸರು ಹೇಳ್ತಾ ಹೋದ್ರೆ ಎಲ್ಲರೂ ಇದ್ದಾರ. ಅನಿತಾ ಭಾವಿಸ್ಬೇಡಿ. ಮತ್ತೆ ಎಲ್ಲ ನಮ್ಮ ಶಿವಣ್ಣ, ನಮ್ಮ ಶ್ರೀನಿವಾಸ ಅಣ್ಣ ಇರ್ಬೋದು, ನಲ್ಪಲ್ ಶಿವಣ್ಣ, ಕಾಳಪ್ಪ ಸರ್ ಬೆಂಗಳೂರಿಂದ ಬಂದಿದ್ದಾರೆ ಗೆಲ್ಲಬೇಕು ಅಂತ, ನಮ್ಮ ನಾಗೇಂದ್ರ ಬಾಬು ಇರ್ಬೋದು, ಮತ್ತು ನಮ್ಮ ಕೃಷ್ಣಾರೆಡ್ಡಿ ಅಣ್ಣ, ಸುಬ್ರಣ್ಣ ಇರ್ಬೋದು, ಎಲ್ಲ ಉಪನ್ಯಾಸಕರು. ಇನ್ನೂ ಕೆಲವರು ಹೆಸರು ಹೇಳಿಲ್ಲ ಅಂತ ಹೇಳಿ ತಪ್ಪು ತಿಳ್ಕೊಬೇಡಿ. RNR ಅಂದರೆ ವಿಶೇಷವಾಗಿ ನಾನು ಗೆದ್ದಿದ್ದೀನಿ ಅಂದರೆ RNR ಗೆದ್ದಂಗೆನೆ ಒಂದು ಲೆಕ್ಕ, ಆ ರೀತಿ ಇತ್ತು. ರಿಟೈರ್ಡ್ ಆಗಿದ್ರು ಸಹ ನೌಕರರ.
ಪ್ರಯತ್ನ ಮಾಡಿದ್ವಿ. ಸೊ ಅದಕ್ಕೆ ಆಗಲಿಲ್ಲ. ಅದು ನಾವೇನು ಅಂದ್ಕೊಳ್ಳೋದು ಆಗೋದು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಆ ಒಂದು ಹಿನ್ನೆಲೆಯಲ್ಲಿ ನಾವು ನಮ್ಮ ರಾಜ್ಯಾಧ್ಯಕ್ಷ ಅಂತ ಷಡಕ್ಷರವ್ರನ್ನ ಕೋರ್ಕೊಂಡ್ವಿ. ಸೊ ಒಂದು ಎಲೆಕ್ಷನ್ ಆಗ್ಬೇಕು ಸರ್ ಇಲ್ಲಿ ಅಂತ ಹೇಳಿದ್ರೆ ಸರಿ ಅಂತೇಳಿ ಅವರು ಅತ್ಯಂತ ಕ್ರಿಯಾಶೀಲರು, ಅತ್ಯಂತ ಪ್ರಾಮಾಣಿಕರು, ಭಾಳ ವಸ್ತುನಿಷ್ಠವಾಗಿ ನೇರವಾಗಿ ಮಾತನಾಡುವಂಥವ್ರು ನಮ್ಮ ಸದಾನಂದ ನೆಲಕುದ್ರೆ ಅವರು ನಮ್ಮ ರಾಜ್ಯ ಕಾರ್ಯದರ್ಶಿಯಾಗಿ ಅತ್ಯುತ್ತಮವಾಗಿ ಕೆಲಸ ನಿರ್ವಹಿಸ್ತಾ ಇರುವಂಥವ್ರು. ಹಾಗೆಯೇ ನಮ್ಮ ಸುರೇಶ್ ಅವರು ವ್ಯವಸ್ಥಾಪಕರು, ಅವರು ಸಹ ನೇರ ನಡೆನುಡಿಯ ವ್ಯಕ್ತಿಯವರು, ಅಪಾರ ಅನುಭವ ಆದ ಹಿನ್ನೆಲೆ ಉಳ್ಳಂಥವ್ರು. ಸುಮಾರು ಅನೇಕ ಅಧ್ಯಕ್ಷರ ಜೊತೆಯಲ್ಲಿ ಕೆಲಸ ಮಾಡುವಂಥ ಅನುಭವ ನಮ್ಮ ಸುರೇಶ್ ಅಣ್ಣ ಅವ್ರಿಗಿದೆ. ಸೊ ಅವ್ರನ್ನ ಸರ್ ಇದು ಚಿಂತಾಮಣಿ ಒಂದು ಸ್ವಲ್ಪ ಸೆನ್ಸಿಟಿವ್, ಸ್ವಲ್ಪ ಒಳ್ಳೆ ಸ್ಟ್ರಿಕ್ಟ್ ಆಗಿರುವಂಥವ್ರನ್ನ ಹಾಕ್ಬೇಕು ಅಂತೇಳಿ ನಾವು ಒಂದು ಮನವಿ ಮಾಡ್ಕೊಂಡ್ವಿ. ಸೊ ಅದೇ ರೀತಿ ನಮ್ಮ ಇಬ್ಬರನ್ನು ಸಹ ಈ ಒಂದು ಚುನಾವಣೆ ನಡೆಸೋದಕ್ಕೋಸ್ಕರ ಚುನಾವಣೆ ಅಧಿಕಾರಿಗಳನ್ನಾಗಿ ನೇಮಿಸಿ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಸೊ ನೀವೆಲ್ಲ ನೋಡಿದ್ರೆ ಬೆಳಗ್ಗೆಯಿಂದ ಸೊ ಎಲ್ಲೂ ಸಹ ಏನೂ ಸಹ ಎಲ್ಲೂ ಕಾಂಪ್ರಮೈಸ್ ಅನ್ನೋ ಕ್ವಶನ್ ಇರೋದಿಲ್ಲ. ಇವರು ಬಂದರು ಅಂದರೆ ಇವರು ಬರೀ ಚಿಂತಾಮಣಿಯಲ್ಲಿ ಮಾಡಿದ್ದಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ತುಂಬ ಸೆನ್ಸಿಟಿವ್ ಪ್ಲೇಸ್ಗಳಲ್ಲಿ, ಚಿತ್ರದುರ್ಗ ಇತ್ತು, ಚಿಕ್ಕೋಡಿ ಇತ್ತು, ರಾಮನಗರ ಇತ್ತು, ಎಲ್ಲ ಕಡೆ ಇವರೇ ಮಾಡೋದು. ಭಾಳ ಏನಿದ್ರೆ ಅದನ್ನೇ ಅಷ್ಟೇ ಪ್ರಾಮಾಣಿಕವಾಗಿ ಮಾಡೋವಂಥವ್ರು. ಸೊ ಅವ್ರನ್ನ ಕರ್ಸ್ಕೊಂಡಿದ್ವಿ. ಸೊ ಎಲ್ಲೋ ಏನೋ ಒಂದು ಸಣ್ಣ ಇದು ಸಹ ಇಶ್ಯೂ ಸಹ ಆಗಿಲ್ಲ. ಸೊ ಭಾಳ ಸಂತೋಷವಾದ ವಿಷಯ. ಸರ್ಕಾರಿ ನೌಕರರು ಸಹ ಸಂಘ ಅಂದಿದ ತಕ್ಷಣ ಬೇರೆ ಎಲ್ಲ ಸಂಘಗಳ ಜೊತೆ ಕಂಪೇರ್ ಮಾಡಬಾರ್ದಿದೆ. ಇದಕ್ಕೆ ಆದಂಥ ಒಂದು ವೈಶಿಷ್ಟ್ಯತೆ ಇದೆ, ಒಂದು ವಿಶೇಷವಾಗಿರುವಂಥ ಸಂಘ ಇದು, ಭಾಳ ಪ್ರತಿಷ್ಠಿತವಾಗಿರುವಂಥ ಸಂಘ. ಇಡೀ ದೇಶದಲ್ಲೇ ಅತ್ಯಂತ ಸಂಘಟನಾತ್ಮಕ ಸಂಘ, ತುಂಬ ನೆಟ್ವರ್ಕ್ ಇರುವಂಥ ಸಂಘ ಯಾವುದಾದ್ರೆ ಅದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ. ಸೊ ಬೇರೆ ಯಾವ ಸಂಘದ ಜೊತೆ ಹೋಲಿಕೆ ಮಾಡೋದಕ್ಕಾಗಲ್ಲ. ಬೇರೆಯವರು ಬಿಹೇವ್ ಮಾಡ್ದಂಗೆ ನಾವು ಮಾಡೋದಕ್ಕೂ ಆಗೋದಿಲ್ಲ. ಎಲ್ಲ ಸರ್ಕಾರ.
ಮೊದಲನೇ ಅವಧಿಯಲ್ಲಿ ಸೋಲನ್ನು ಕಂಡೆ. ಆಮೇಲೆ ಎರಡನೇ ಅವಧಿಯಲ್ಲಿ ಅಲ್ಪ ಮತಗಳಿಂದ ನಾನು ಹಿನ್ನಡೆಯನ್ನು ಅನುಭವಿಸಿದೆ. ಆದರೆ ನಾನು ಬಹಳಷ್ಟು ನೋವು ತಿಂದೆ. ನಾನು ಅತ್ಯಂತ ಉತ್ತಮವಾಗಿ ಕೆಲಸ ಮಾಡ್ತಕ್ಕಂಥ ಆಸಕ್ತಿ ಇತ್ತು. ಯಾಕೆ ದೇವರು ನನಗೆ ಅವಕಾಶ ಕೊಡಲಿಲ್ಲ ಅಂತೇಳಿ ನನಗೆ ಒಂದು ಸ್ವಲ್ಪ ನೋವಿತ್ತು. ಆದರೆ ಎಲ್ಲ ಹಿತೈಷಿಗಳು ಸೇರಿ, ಇಲ್ಲ ನಿನಗೂ ಒಂದು ಅವಕಾಶ ಬರ್ತದೆ, ನೀನು ಇದೇ ರೀತಿಯಾಗಿ ಮುಂದುವರಿಬೇಕು ಅಂದಾಗ ಬಹಳಷ್ಟು ನನಗೆ ಎರಡನೇ ಅವಧಿಯಲ್ಲಿ ಮೆಂಬರ್ಶಿಪ್ ಆಗಲಿಕ್ಕೇನೆ ಅನರ್ಹತೆಯನ್ನು ಗೊಳಿಸಿದ್ರು. ಸತ್ಯವಾಗಿ ಮಾತಾಡ್ತೀನಿ, ಇಲ್ಲಿ ಕೂತ್ಕೊಂಡು ನನಗೆ ಇಂಟಿಮೇಷನ್ ಕೊಟ್ಟಿರಲಿಲ್ಲ. ನಾನು ಹೆಂಗೆ ಬರಲಿ, ನಾನು ನನ್ನ ಪಾಡಿಗೆ ನನ್ನ ಕಾಲೇಜಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ಮತ್ತೆ ಏನೆಲ್ಲ ನಮ್ಮ ಟೀಚರ್ಸ್ ಅಶೋಕ್ ಸರು ಮತ್ತೆ ಇನ್ನೆಲ್ಲ ಗಂಗ್ಲಪ್ಪ ಇಂಥವರೆಲ್ಲ ಹೇಳಿದ್ರು, ಇಲ್ಲ ನೀನು ಹೋಗ್ಬೇಕು ಹೋಗು ಅಂತಂದ್ರು. ಯಾವಾಗ ಗೊತ್ತಾದಾಗ ಬರ್ತಿದ್ದೆ. ಆದರೆ ಹಿಂಗೆ ಅದರಲ್ಲೂ ಅದನ್ನು ಯಾವುದು ಸೈನ್ ತಗೊಳ್ಳಿಲ್ಲ. ಕೊನೆಗೆ ಡಿಸ್ಕ್ವಾಲಿಫೈ ಮಾಡಿದ್ರು. ಆದರೆ ನಾನು ನಿರಂತರವಾಗಿ ಅದನ್ನು ಅರ್ಜಿ ಕೊಟ್ಟಾಗ ನಮ್ಮ ಜಿಲ್ಲಾಧ್ಯಕ್ಷರನ್ನ ನಾನು ಇವಾಗ ಅತ್ಯಂತ ಹೃದಯಪೂರ್ವಕವಾಗಿ ಮೆಚ್ಚಿ ಹೇಳ್ತಾ ಇದ್ದೀನಿ. ಎಷ್ಟು ಪ್ರಾಮಾಣಿಕರಂದ್ರೆ, ನಮಗೂ ನೋಡಪ್ಪ ಇಬ್ರು ಕೊಡ್ಲಿ, ನಾನು ಸತ್ಯ ಏನಿದೆ ಅದನ್ನು ನೋಡಿ, ಪಾರದರ್ಶಕತೆ ನೋಡಿ ನಾನು ಅದನ್ನು ಡಿಸೈಡ್ ತಗೊಳ್ತೀನಿ ಅಂದರು. ಸಾಧಕ ಬಾಧಕ ಚರ್ಚೆ ಮಾಡಿಲ್ಲ, ನಮ್ಮ ಬೈಲಾದಲ್ಲಿ ಆ ರೀತಿ ಕೊಡ್ಲಿಕ್ಕೆ ಬರೋದಿಲ್ಲ, ನೀನು ಮುಂದುವರಿಬೇಕು ಅಂತೇಳಿ ನನಗೆ ಆದೇಶವನ್ನು ಕೊಟ್ಟರು. ಅವರೊಂದು ವೇಳೆ ಆದೇಶ ಕೊಡಲಿಲ್ಲ ಅಂದರೆ ಈ ದಿವಸ ಈ ರೀತಿಯಾದಂಥ ಸನ್ನಿವೇಶ ಇರ್ತಿರ್ಲಿಲ್ಲ. ಹಾಗಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ನಾನು ಈ ವೇದಿಕೆ ಮೂಲಕ. ಅವರೇ ನಾನು ಕಾಲ್ ಮಾಡಲಿಲ್ಲ, ಆದರೆ ನ್ಯಾಯವನ್ನು ಒದಗಿಸಿದ್ರು. ಅವರು ನ್ಯಾಯ ಒದಗಿಸಿರೋದ್ರಿಂದ ನಾನು ನೌಕರರ ಅಳಿಲು ಸೇವೆ ಮಾಡಲಿಕ್ಕೆ ಅವಕಾಶ ಸಿಕ್ತು ಅಂತಕ್ಕಂಥ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ನನ್ನ ನಿರ್ದೇಶಕ ಮಿತ್ರರಿಗೆ ಅಭಿನಂದನೆ ಸಲ್ಲಿಸ್ತಾ, ಎಲ್ಲರೂ ಸಹ ಓಟ್ ಹಾಕಿರೋರು ಹಾಕದೇ ಇರೋರು ಎಲ್ಲರೂ ಒಮ್ಮತ ತಗೊಂಡು ಈ ನೌಕರ ಸಂಘದಲ್ಲಿ ಭೇದ ಭಾವ ಇಲ್ದಿರ ಒಂದು ಉತ್ತಮವಾಗಿ ನಡೆಸ್ಕೊಂಡು ಹೋಗ್ಲಿಕ್ಕೆ ತಾವೆಲ್ಲರೂ ಸಹ ಸಹಕರಿಸಿ, ತಾವೆಲ್ಲರೂ ಸಹ ಉತ್ತಮ ಕಾರ್ಯಗಳನ್ನು ಮಾಡ್ತಾ ನೌಕರ ಸ್ನೇಹಿ ಸಂಘ ಆಗೋ ರೀತಿಯಲ್ಲಿ ನಾವು ನಡೆಸ್ಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನ ನಿಮ್ಮಲ್ಲಿ ಮನವಿ ಮಾಡ್ತಾ ಆ ರೀತಿ ನಡ್ಕೊಡ್ತೀನಿ ಅಂತ ಹೇಳ್ತಾ ಇಷ್ಟು ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ.
సార్ కొంచెం వెనక్కి పోదండి, అందరూ వస్తారు. ಸರ್ ಈ ಕಡೆ ನೋಡಿ, ಈ ಕಡೆ ನೋಡಿ.
ಬನ್ನಿ ಸರ್,
ಕಾಲಂ ಸರ್.
ಒಂದು ನಿಮಿಷ ಸರ್, ಬನ್ನಿ ಬನ್ನಿ.